ಛೆ, ಎಷ್ಟೊಂದು ಬಿಸಿಲು ಕಾಡ್ತಾ ಇದೆ. ಈ ಶಿವರಾತ್ರಿ ದಾಟ್ತಂದ್ರೆ ಬಿಸಿಲು ಕಾಡ್ತದೆ, ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಅದೆಲ್ಲ ಆಗಲಿ, ನನ್ನ ಹೆಂಡತಿ ಊಟ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿದರು, ಇನ್ನೂ ಬರಲಿಲ್ಲ. ಹುಡುಗಿಯ ಮನೆಯಲ್ಲಿ ಏನಾದರೂ ಕೆಲಸ ಇರ್ಬೋದು, ಅಲ್ಲಿವರೆಗೂ ಈ ಕೆಲಸ ಮಾಡಿದ್ರಾಯ್ತು.
ಏನ್ರಿ ಇನ್ನು ಹೊಲದಲ್ಲಿ ಕೆಲಸನೇ ಮಾಡ್ತಾ ಇದ್ದೀರಲ್ಲ, ಬನ್ನಿ ಊಟ ಮಾಡುವಂತ್ರಿ.
ಗೌರಿ, ನನ್ನ ಹೊಟ್ಟೆ ತಾಳ ಹಾಕ್ತಾ ಇದೆ. ಮನೆಯಿಂದ ಬರೋದು, ಬುತ್ತಿ ತೆಗೆದುಕೊಂಡು ಬರೋದು ಎಷ್ಟೊತ್ತು?
ರೀ ಮನೆಯಲ್ಲಿ ತುಂಬಾ ಕೆಲಸ ಇತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ರೀ. ಬನ್ನಿ ಆ ಗಿಡದ ಕೆಳಗೆ ಕುಂತು ಊಟ ಮಾಡೋರಂತೆ.
ಪುಂಟಿಗೆ ಒಂದು ನೆಪ ಅಂತೆ. ನೀನು ಏನಾದರೂ ಒಂದು ನೆಪ ಹೇಳಿ ಲೇಟ್ ಮದ್ದು ದಿನಾಲು ಲೇಟ್ ಮಾಡೇ ಮಾಡುತ್ತೆ. ಹೋ, ನಮ್ಮ ಹೊಲದಲ್ಲಿ ತುಡುಗು ದನ ಹೊಕ್ಕಿದ್ದಾವೆ, ನಾನು ಹೊಡೆದು ಬರ್ತೇನೆ. ಆಮೇಲೆ ಬಂದು ಊಟ ಮಾಡ್ತೇನೆ ಗೌರಿ.
ಊಟ ಮಾಡ್ಕೊಂಡು ಹೋಗ್ಬರ್ರಿ.
ಬೇಡ ಬೇಡ, ಆ ದನಗಳು ಹೊಡೆದು ಬರ್ತೇನೆ, ಬೆಳೆ ನಾಶ ಮಾಡ್ತಾ ಇದ್ದೇವೆ.